ನಮಸ್ಕಾರ, ನಾನು ವಿಠಲ್ ರಿಶಾನ್, Sportskannada Middle East representative. ನಾನೀಗ ಬದ್ರಿಯಾ ಪ್ರೀಮಿಯರ್ ಲೀಗ್ ಸೀಸನ್ ಏಟ್ ಇಲ್ಲಿ ಬಿಜಾಯ್ಸ್ ಕ್ರಿಕೆಟ್ ಕ್ಲಬ್ ಅಲ್ಬತಿಯದಲ್ಲಿದ್ದೇನೆ. ಇಲ್ಲಿ ನನ್ನೊಟ್ಟಿಗೆ ಸ್ಟಾರ್ ಪ್ಲೇಯರ್ಸ್ ಮಿಸ್ಟರ್ ಸಫಾನ್ ಸುಳ್ಯ ಮತ್ತೆ ಮುಜಾಮಿಲ್ ಇಲ್ಲಿದ್ದಾರೆ. ಇವರು ಬೇರೆ ಬೇರೆ ಟೀಮನ್ನ ಕ್ಯಾಪ್ಟನ್ ಅವರು, ಐಕಾನ್ ಅವರು. ಸಫಾನ್ ಸುಳ್ಯ ಅವರೇ, ಹೇಗಾಗ್ತಿದೆ ಬದ್ರಿಯಾ Premier League season eight?
First of all, thanks to Badriya organiser. ಯಾಕೆಂತ ಹೇಳಿದ್ರೆ ನಮಗೆ ಒಂದು ಉತ್ತಮವಾದ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೀಸನ್ ಏಟ್ ಅಂತ ಇದು. ಸೀಸನ್ ಸೆವೆನ್ ತನಕ ಅವರೇ ಅಲ್ಲಿ ಏನು ಅಂತ ಹೊರಗಿನವರಿಗೆ ಚಾನ್ಸ್ ಕೊಡ್ತಿರ್ಲಿಲ್ಲ.
ಹಾ ಹಾ
ಯಾಕೆಂತ ಹೇಳಿದ್ರೆ ಅಷ್ಟು ಮೆಂಬರ್ಸ್ ಕೂಡ ಇದ್ರು, ಅವರೇ ಗೆಟ್ ಟುಗೆದರ್ ಕೂಡ ಮಾಡ್ತಾ ಇದ್ರು.
ಮೆಂಬರ್ಸ್ ಇದ್ರು. ಇಲ್ಲಿ ಯಾವ ಟೀಮಲ್ಲಿ ಆಡ್ತಿದ್ದೀರಿ ನೀವು?
ಇವಾಗ ಅಲ್ ದಾನಿಯಾ, ದಾನಾ ಇಲೆವೆನ್.
ಹಾ ಹಾ ಎಷ್ಟು ಮ್ಯಾಚ್ ಆಯ್ತು ಈಗ ಇವತ್ತಿನ?
ನಮಗೆ ಒಂದು ಮ್ಯಾಚ್ ಆಯಿತು, ಒಂದು ಮ್ಯಾಚ್ ಗೆದ್ಕೊಂಡಿದ್ದೀವಿ.
ಹಾ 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 ಓಕೆ.
ಇನ್ನು ಮೂರು ಮ್ಯಾಚ್ ಇದೆ. ಮತ್ತೆ ಆಮೇಲೆ ಏನಾಗುತ್ತೆ ಏನಾಗುತ್ತೆ ಗೊತ್ತಲ್ಲ ಕ್ರಿಕೆಟ್.
ಹಾ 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 ಹಾ
ಸೊ ಒಂದು ಉತ್ತಮವಾದ ಟೂರ್ನಮೆಂಟ್ ಹೇಳಿದ್ರೆ ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ, ಕ್ರೌಡ್ ಇದೆ.
ಟೂರ್ನಮೆಂಟ್ ಹೌದು, ತುಂಬಾ ಕ್ರೌಡ್ ಇದೆ, ಎಂಜಾಯ್ ಮಾಡ್ತಿದ್ದಾರೆ. ಹೌದು. ಹಾ, ಮುಜಮಲ್ ಅವರೇ, ಯಾವ ಟೀಮಲ್ಲಿ ಆಡ್ತಿದ್ದೀರಿ ಮತ್ತೆ ನೀವು ಐಕಾನ್ ಪ್ಲೇಯರ್ ಕೂಡ?
ಆ, ನಾನು ಡೈಮಂಡ್ ಲೆವೆನ್ ಅಂತ ಒಂದು ಟೀಮಲ್ಲಿ ಆಡ್ತಿದ್ದೇನೆ.
ಹಾ ಹಾ ಎಷ್ಟು ಮ್ಯಾಚ್ ಆಯ್ತು, ಹೇಗೆ?
ಆ, ನಮ್ದು ಎರಡು ಮ್ಯಾಚ್ ಆಯ್ತು, ಎರಡು ಕೂಡ ಸ್ವಲ್ಪ ಟಫ್ ಆಗಿ ನಾವು ಸೋತಿದ್ವಿ.
ಹಾ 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 ಬಟ್ ಒಳ್ಳೆ ಎಫರ್ಟ್ ಕೊಟ್ಟಿದ್ದಾರೆ ಮುಜಮಲ್ ಅವ್ರ ಟೀಮ್ನವರು. ನೆಕ್ಸ್ಟ್ ಸೀಸನ್ ಈಗ ಆಸ್ ಎ ಐಕಾನ್ ಆಗಿ ಕರೆದ್ರೆ ನೀವಿಬ್ರು ಬರ್ತೀರಾ, ಬಂದು ಆಡ್ತೀರಾ ಹೇಗೆ?
ಡೆಫಿನೆಟ್ಲಿ ಇಂಥ ಒಂದು ಒಳ್ಳೆಯ ಇದು ಟೂರ್ನಮೆಂಟಿಗೆ ನಾವು ಖಂಡಿತವಾಗಿ ಬರ್ತೀವಿ.
ಖಂಡಿತ ಅಲ್ಲ? ಹಾ, ಟೂರ್ನಮೆಂಟ್ ನೋಡಿ, ಖಂಡಿತ. ಬದ್ರಿಯ ಪ್ರೀಮಿಯರ್ ಲೀಗ್ ಇದು ಖಾಲಿ ಟೂರ್ನಮೆಂಟ್ ಅಲ್ಲ, ಇದು ಎಲ್ಲ ಫ್ರೆಂಡ್ಸ್ನವರನ್ನು ಒಂದು ಒಟ್ಟು ಮಾಡುವಂತಹ ಕಾರ್ಯಕ್ರಮವೂ ಹೌದು. ತುಂಬಾ ಕ್ರೌಡ್ ಬಂದಿದೆ ಮತ್ತೆ ಇದು ಒಳ್ಳೆ ಮೆಸೇಜ್ ವರ್ಲ್ಡ್ ವೈಡ್ ಕೊಡ್ತಿದೆ, ಅಂದ್ರೆ ಆಸ್ ಎ ಯೂನಿಟಿ ಆಗಿ ನಾವು ಇರ್ಬೇಕಂತ. So all the best Badriya Premier League season ಏಯ್ಟಿಗೆ. All the best Safan Sullia ಅವರು,
Thank you, thank you.
Thank you sir.
Muzammil ಅವರು.